ಮುಸ್ಲಿಮರು ಈ ದೇಶದ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳೋದಿಲ್ಲ, ಅವರಿಗೆ ಸೌಹಾರ್ದ ಬೇಕಾಗಿಲ್ಲ, ಹಿಂದೂಗಳೊಂದಿಗೆ ಸಹಿಷ್ಣುತೆಯಿಂದ ಅವರು ಬದುಕ್ತಾ ಇಲ್ಲ, ಅವರು ಇಲ್ಲಿಯ ಆರಾಧನಾ ಪದ್ಧತಿಯನ್ನ ಗೌರವಿಸ್ತಾ ಇಲ್ಲ, ಅವರ ಕುರಾನಿನಲ್ಲಿ ಹಾಗಿದೆ, ಅವರ ಪ್ರವಾದಿ ಹೀಗೆ ಹೇಳಿದ್ದಾರೆ, ಹಾಗೆ ಹೇಳಿದ್ದಾರೆ ಎಂದೆಲ್ಲ ಆರೋಪಗಳನ್ನು ಹೊರಿಸ್ತಾ ತಿರುಗುವ ಒಂದು ಗುಂಪು ಈ ದೇಶದಲ್ಲಿದೆ. ಆದರೆ ಮಠದ ಪರ್ಯಾಯ ಸಂದರ್ಭದಲ್ಲಿ ಹೊರೆ ಕಾಣಿಕೆ ನೀಡ್ತೇವೆ ಎಂದು ಮುಸ್ಲಿಮರು ಮುಂದೆ ಬಂದ್ರೆ ಅದಕ್ಕೆ ಇದೇ ಗುಂಪು ಅಡ್ಡ ಬರುತ್ತೆ. ನಾವು ಮಠದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾವಿರಾರು ಮಂದಿಗೆ ತಂಪು ಪಾನೀಯ ನೀಡ್ತೇವೆ ಎಂದು ಮುಸ್ಲಿಮರು ಮುಂದೆ ಬಂದ್ರೆ ನಿಮ್ಮ ತಂಪು ಪಾನೀಯದ ಅಗತ್ಯ ನಮ್ಗಿಲ್ಲ ಎಂದು ಇದೇ ಗುಂಪು ತಿರಸ್ಕರಿಸುತ್ತೆ. ಮೆರವಣಿಗೆಯಲ್ಲಿ ಬಂದವರಿಗೆ ನೀರಿನ ಬಾಟಲಿಗಳನ್ನು ಕೊಡ್ತೇವೆ ಅಂದ್ರೆ ಇದೇ ಗುಂಪು ಬೇಡ ಅನ್ನುತ್ತೆ. ನಿಜಕ್ಕೂ ಸೌಹಾರ್ದವನ್ನು ಬಯಸದೇ ಇರುವವರು ಯಾರು? ನಾವು ನಿಮ್ಮ ಸಂಭ್ರಮದಲ್ಲಿ ಭಾಗವಹಿಸ್ತೇವೆ, ನಿಮ್ಮ ಮಠದ ಉತ್ಸವದಲ್ಲಿ ನಾವು ಸೇರುತ್ತೇವೆ ಎಂದು ಹೇಳಿದ್ರೆ ಅದಕ್ಕೆ ನೋ ಅನ್ನೋದಾದ್ರೆ ಅದರ ಅರ್ಥ ಏನು?
ದಿವಸದ ಒಂದು ತಂಪು ಪಾನೀಯವನ್ನು ನಮ್ಮ ಈ ಸಮಿತಿಯ ವತಿಯಿಂದ ಕೊಡೋ ಬಗ್ಗೆ ನಾವು ಪ್ರತಿ ಬಾರಿ ಕೊಟ್ಟ ಹಾಗೆ ಈ ಬಾರಿ ಕೊಡೋ ಬಗ್ಗೆ ನಿಶ್ಚಯ ಮಾಡಿದ್ದೇವೆ. ಮತ್ತೆ ಹದಿಮೂರು ತಾರೀಕಿಗೆ ಅದಕ್ಕೆ ಬೇಕಾಗುವ ಹೊರಕಾಣಿಕೆಯನ್ನು ಕೂಡ ನಮ್ಮ ವತಿಯಿಂದ ಕೊಡುವ ಬಗ್ಗೆ ನಾವು ತೀರ್ಮಾನ ಮಾಡಿದ್ದೇವೆ.
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇದು ನಡೆದಿರೋದು ಉಡುಪಿಯಲ್ಲಿ. ಉಡುಪಿಯ ಶಿರೂರು ಮಠದ ಪರ್ಯಾಯ ಸಂದರ್ಭದಲ್ಲಿ ಹಸಿರು ಹೊರೆ ಕಾಣಿಕೆ ನೀಡ್ತೇವೆ ಎಂದು ಉಡುಪಿ ಜಿಲ್ಲಾ ಮುಸ್ಲಿಂ ಸೌಹಾರ್ದ ಸಮಿತಿಯ ಅಧ್ಯಕ್ಷ ಹಾಜಿ ಕೆ ಅಬೂಬಕರ್ ಪರ್ಕಳ ಅವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದರು. ಜನವರಿ ಒಂಬತ್ತರಂದು ನಡೆಯುವ ಶಿರೂರು ಸ್ವಾಮಿಗಳ ಪುರಪ್ರವೇಶದ ಸಂದರ್ಭದಲ್ಲಿ ಪಾಲುಗೊಳ್ಳುವ ಸಾವಿರಾರು ಭಕ್ತರಿಗೆ ಸಮಿತಿಯ ವತಿಯಿಂದ ತಂಪು ಪಾನೀಯನ್ನು ವಿತರಿಸ್ತೇವೆ ಎಂದು ಅವರು ಹೇಳಿದರು. ಅಲ್ಲದೆ ಜನವರಿ ಹದಿಮೂರರಂದು ಪರ್ಯಾಯಕ್ಕೆ ಹಸಿರು ಹೊರೆ ಕಾಣಿಕೆ ನೀಡುವ ಉದ್ದೇಶದಿಂದ ಜೋಡುಕಟ್ಟೆಯಿಂದ ಹೊರೆ ಕಾಣಿಕೆ ಮೆರವಣಿಗೆ ನಡೆಸ್ತೇವೆ. ನಲವತ್ತೈದು ವಾಹನಗಳಲ್ಲಿ ನೂರಾರು ಮಂದಿ ತರಕಾರಿ ಸೇರಿದಂತೆ ವಿವಿಧ ವಸ್ತುಗಳನ್ನು ಹೊರೆ ಕಾಣಿಕೆಯಾಗಿ ಅರ್ಪಿಸಲಿದ್ದಾರೆ. ಮೆರವಣಿಗೆಯಲ್ಲಿ ಮುಸ್ಲಿಮರ ಸಾಂಸ್ಕೃತಿಕ ಕಲೆಗಳಲ್ಲಿ ಒಂದಾದ ದಫ್ ಕಾರ್ಯಕ್ರಮ ಇರಲಿದೆ ಎಂದು ಅವರು ಹೇಳಿದರು. ಅಷ್ಟೇ ಅಲ್ಲ, ಜನವರಿ ಹದಿನೆಂಟರಂದು ನಡೆಯಲಿರುವ ಪರ್ಯಾಯ ದಿನದಂದು ಸಮಿತಿಯ ವತಿಯಿಂದ ಹತ್ತು ಸಾವಿರ ಕುಡಿಯುವ ನೀರಿನ ಬಾಟಲಿಗಳನ್ನು ವಿತರಿಸ್ತೇವೆ ಎಂದು ಅವರು ಹೇಳಿದರು. ಈ ಎಲ್ಲದಕ್ಕೂ ಕಾರಣ ಏನಂದ್ರೆ, ಶ್ರೀಕೃಷ್ಣ ಮಠದಲ್ಲಿ ನಡೆದು ಬರ್ತಾ ಇರುವ ಹಿಂದೂ ಮುಸ್ಲಿಮರ ಸೌಹಾರ್ದ ಹಾಗೂ ಐಕ್ಯವನ್ನು ಜೀವಂತವಾಗಿ ಇರಿಸುವುದು ಎಂದು ಅವರು ಹೇಳಿದರು.
ದೇಶದ ಶಾಂತಿ, ಸಮಾಧಾನ, ಸೌಹಾರ್ದತ ಸೌಹಾರ್ದತೆಯುತವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವ ಉದ್ದೇಶ ಬಿಟ್ಟರೆ ಇದರಲ್ಲಿ ಬೇರೆ ಯಾವ ಉದ್ದೇಶವೂ ಇಲ್ಲ. ವಿಶೇಷವಾಗಿ ಎಲ್ಲರೂ ಕೂಡ ತಿಳ್ಕೊಳ್ಬೇಕಾದ್ದು, ನಾವು ಪರಸ್ಪರ ಮಾನವರು, ಮಾನವೀಯತೆಯನ್ನು ಮರಿಬೇಕೇ ಹೊರತು ಯಾವುದೇ ಒಂದು ಜನಾಂಗವನ್ನು ನಾವು ಉದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದಲ್ಲ.
ಆದರೆ ಇಂಥ ಯಾವುದೇ ಕಾರ್ಯಕ್ರಮಕ್ಕೆ ಯಾವುದೇ ಅನುಮತಿ ನೀಡಿಲ್ಲ ಎಂದು ಶಿರೂರು ಪರ್ಯಾಯ ಸ್ವಾಗತ ಸಮಿತಿಯ ಅಧ್ಯಕ್ಷ bjp ಶಾಸಕ ಯಶ್ಪಾಲ್ ಸುವರ್ಣ ಹೇಳಿದರು. ಇದಕ್ಕಿಂತ ಭಿನ್ನವಾದ ಇನ್ನೊಂದು ಘಟನೆಯನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಕಳೆದ ವರ್ಷದ ಸೆಪ್ಟೆಂಬರ್ನಲ್ಲಿ ಮಂಗಳೂರಿನಲ್ಲಿ ಈ ಘಟನೆ ನಡೆದಿತ್ತು. ಮಂಗಳೂರಿನ ಬಜಾಲ್ ನಂತೂರಿನ ಅಮೇವು ಶ್ರೀ ಆದಿಶಕ್ತಿ ದೇವಿ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಪ್ರಯುಕ್ತ ಹೊರೆಕಾಣಿಕೆ ಮೆರವಣಿಗೆಯನ್ನು ಸ್ಥಳೀಯ ಮುಸ್ಲಿಮರು ಸ್ವಾಗತಿಸಿದರು. ದೇವಸ್ಥಾನದ ಮುಖ್ಯಸ್ಥ ವಿಠಲ ಪೂಜಾರಿ ನೇತೃತ್ವದ ಮೆರವಣಿಗೆಯು ಬದ್ರಿಯ ಜುಮಾ ಮಸೀದಿ ಮುಂದೆ ಸಾಗ್ತಾ ಇದ್ದಾಗ ಮಸೀದಿಯ ಆಡಳಿತ ಕಮಿಟಿಯ ಮುಖಂಡರು ಭಕ್ತಾದಿಗಳನ್ನ ಸ್ವಾಗತಿಸಿದರು. ಅವರಿಗೆ ಸಿಹಿ ತಿಂಡಿ ನೀಡಿದರು, ತಂಪು ಪಾನೀಯ ಮತ್ತು ಐಸ್ ಕ್ರೀಮ್ ನೀಡಿ ಸತ್ಕರಿಸಿದರು. ಈ ಎರಡೂ ಘಟನೆಯನ್ನ ಹೋಲಿಸಿದ್ರೆ ಸೌಹಾರ್ದ ಯಾರಿಗೆ ಬೇಡ ಅನ್ನೋದು ಗೊತ್ತಾಗತ್ತೆ. ಯಶ್ಪಾಲ್ ಸುವರ್ಣ ರಾಜಕಾರಣಿ. ಹಿಂದೂ ಮುಸ್ಲಿಮರು ಸೌಹಾರ್ದದಿಂದ ಬದುಕಿದ್ರೆ ಅದರಿಂದ ಅವರ ರಾಜಕಾರಣಕ್ಕೆ ತೊಂದರೆ ಆಗುತ್ತೆ. ಆ ಬಳಿಕ ಮುಸ್ಲಿಮರನ್ನು ತೋರಿಸಿ ಓಟು ಕೇಳಲು ಆಗೋದಿಲ್ಲ. ಅಭಿವೃದ್ಧಿಯ ಹೆಸರಲ್ಲಿ ಓಟು ಕೇಳೋಣ ಅಂದ್ರೆ ಅಭಿವೃದ್ಧಿ ಮಾಡಿರ್ಬೇಕಾಗತ್ತೆ. ಆದ್ರೆ ಮಂಗಳೂರಿನ ಅಮೇವು ಶ್ರೀ ಆದಿಶಕ್ತಿ ದೇವಿ ದೇವಸ್ಥಾನದ ಅಧ್ಯಕ್ಷರು ರಾಜಕಾರಣಿ ಅಲ್ಲ. ಆದ್ದರಿಂದ ಅವರಿಗೆ ಹಿಂದೂ ಮುಸ್ಲಿಮರ ನಡುವೆ ಘರ್ಷಣೆ ಬೇಕಾಗಿಯೂ ಇಲ್ಲ. ಅವರಿಗೆ ಮುಸ್ಲಿಮರು ನೀಡುವ ಶರಬತ್ತು ಆಗತ್ತೆ, ಐಸ್ ಕ್ರೀಮು ಆಗತ್ತೆ ಮತ್ತು ಅದನ್ನು ಅವರು ಸೌಹಾರ್ದದ ಭಾಗವಾಗಿಯೇ ಸ್ವೀಕರಿಸುತ್ತಾರೆ. ನೀವೇ ಆಲೋಚಿಸಿ, ಸೌಹಾರ್ದ ಯಾರಿಗೆ ಬೇಡ, ಯಾರಿಗೆ ಬೇಕು, ಯಾರು ಇದಕ್ಕೆ ತಡೆಯಾಗಿದ್ದಾರೆ?
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.